ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. 6ನೇ ತರಗತಿ, ಪದ್ಯಭಾಗ 3, ನೀ ಹೋದ ಮರುದಿನ. ಕವಿ ಚೆನ್ನಣ್ಣ ವಾಲಿಕಾರ್. ಚೆನ್ನಣ್ಣ ವಾಲಿಕಾರರು ದಲಿತರ ಸ್ಥಿತಿಗತಿಗಳ ಬಗ್ಗೆ, ಅವರ ನೋವುಗಳ ಬಗ್ಗೆ ಹೇಳುತ್ತಿದ್ದಾರೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಘನತೆಯನ್ನು ಈ ಕವನವು ರಚಿಸಲ್ಪಟ್ಟಿದೆ. ಸ್ವಾತಂತ್ರ್ಯ ಬಂದು ಸಂವಿಧಾನವೂ ಸಹ ಜಾರಿಗೆ ಬಂದಿದೆ. ಆದರೆ ನಮ್ಮ ಸ್ಥಿತಿಯಲ್ಲಿ ಯಾವ ಬದಲಾವಣೆಯೂ ಆಗಿಲ್ಲ. ಅಂಬೇಡ್ಕರ್ ಅವರು ಹೋದ ಮರುದಿನದಿಂದ ದೀನ ದಲಿತರ ಬಾಳು ಎಂಬುದು ನಾಯಿಗಿಂತಲೂ ಕೀಳಾಗಿದೆ. ಅದರಂತೆ ದುಡಿಯುವವರು, ಕಳಕಳಿ ಪಡುವವರು ತೀರಾ ಕಡಿಮೆ. ಅವರಂಥವರು ಇನ್ನುವರೆಗೆ ಒಬ್ಬರೂ ಹುಟ್ಟಿ ಬರಲಿಲ್ಲ. ಸಮಾಜದಲ್ಲಿ ಮೇಲ್ವರ್ಗದವರೆನ್ನುವವರ ದಬ್ಬಾಳಿಕೆ ಹೆಚ್ಚಾಗಿದೆ. ಅಧಿಕಾರಿಶಾಹಿಗಳೆಂಬುವರು ತಮ್ಮ ಬೂಟುಗಾಲಿನ ಶಬ್ದದಿಂದ ದರ್ಪವನ್ನು ಮೆರೆಯುತ್ತಿದ್ದಾರೆ. ಹೆಸರಿಗೆ ಮಾತ್ರ ಸ್ವಾತಂತ್ರ್ಯ ದೊರೆತಂತಾಗಿದೆ. ಎಲ್ಲ ಇಂದ್ರಿಯಗಳು, ಅವಯವಗಳು ಇದ್ದರೂ ದೀನ ದಲಿತರ ಬಾಳು ಬರಡು ಗಿಡದಂತೆ ಆಗಿದೆ. ಮೈತುಂಬ, ಮನಸ್ಸಿನ ತುಂಬ ಯಾತನೆ ನೋವುಗಳೇ ತುಂಬಿಕೊಂಡು ಒದ್ದಾಡುವಂತಾಗಿದೆ. ಸಮಾಜದ ಮೇಲ್ವರ್ಗದವರೆನ್ನುವವರ ದೀನ ದಲಿತರ ದಾರಿಯಲ್ಲಿ ಅನೇಕ ಅಡೆತಡೆಗಳನ್ನು ತಂದೊಡ್ಡಿದ್ದಾರೆ. ಹೆಚ್ಚಿಗೆ ಮಾತಾಡಿದರೆ ಹಗಲು ಹೊತ್ತಿನಲ್ಲಿಯೇ ಹೊಡೆಯುತ್ತಾರೆ. ಸಮಾಜದ ಕೆಳವರ್ಗದವರ ಸ್ಮರಣೆಗೂ ಒಂದು ಮಿತಿಯುಂಟು. ಎಲ್ಲಿಯವರೆಗೆ ತಾಳುತ್ತಾರೆ? ತಾಳಿ ತಾಳಿ ಕೊನೆಗೊಂದು ದಿನ ಚೇಳಿನಂತೆ ಕುಟುಕುತ್ತಾರೆ. ಗಾಂಧಿವಾದಿಯಾದ ಅಂಬೇಡ್ಕರ್ರಂಥವರು ಮತ್ತೊಮ್ಮೆ ಹುಟ್ಟಿ ಬಂದು ಈ ಅಸಮಾನತೆಯನ್ನು ಹೋಗಲಾಡಿಸಬೇಕಿದೆ. ರಾಷ್ಟ್ರಪುರುಷನ ಮಹತ್ವ ತಿಳಿದು ಬದುಕಬೇಕಿದೆ. ಬನ್ನಿ, ನಮ್ಮ ಶಾಲೆಯ ಮಕ್ಕಳಿಂದ ನೀ ಹೋದ ಮರುದಿನ ಪದ್ಯದ ನೃತ್ಯ ನೋಡೋಣ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಪದ್ಯ ಭಾಗ 3, ನೀ ಹೋದ ಮರುದಿನ. ಕವಿ ಚೆನ್ನಣ್ಣ ವಾಲಿಕರ್.
ನೀ ಹೋದ ಮರುದಿನ ಮೊದಲಂಗ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು, ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ನೀ ಹೋದ ಮರುದಿನ ಮೊದಲಂಗ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ಕೇಕುವುದು ತಪ್ಪಿಲ್ಲ ನಮಗ. ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರ ಒಳಗ, ಉರಿ ಹಚ್ಚಿ ಬಿಡುತ್ತಾರ ಒಳಗ.
ಎಲ್ಲಿ ಕೇಳಿದರಲ್ಲಿ ಬೂಟುಗಾಲಿನ ಸದ್ದು, ತರತರದ ನೋವುಗಳು ನಮಗ.
ತಮ್ಮಂಗ ಇರದಿದ್ರೆ ತಲೆ ಕಡಿದು ಹಾಕುವರು, ಹೆಸರಿಗೆ ಸ್ವಾತಂತ್ರ್ಯ ನಮಗ,
ಹೆಸರಿಗೆ ಸ್ವಾತಂತ್ರ್ಯ ನಮಗ. ನೀ ಹೋದ ಮರುದಿನ ಮೊದಲಂಗ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ.
ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು
ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ಕೈಕಾಲು ಕಿವಿ ಮೂಗು ಮೈ ಮನಸ್ಸು ತಲೆ ಕಣ್ಣು
ಕಳಕೊಂಡ ಬರಡು ಗಿಡ ನಾವು. ಮೈ ತುಂಬ ಮನ ತುಂಬ ಸಿಕ್ಕವರ ಮುಖ ಮುದ್ರೆ, ಚೀರಾಟ ಹಾರಾಟ ಸಾವು, ಚೀರಾಟ ಹಾರಾಟ ಸಾವು. ಹೋಗ್ಬಾರೋ ದಾರಿಯಲಿ ಅಡುಗಲ್ಲುಗಳು ಸೇರಿ ಮುಳ್ಳುಕಲ್ಲು ಹಾಕ್ಯಾವ ಪೂರ.
ಹೆಚ್ಚಿಗೆ ಬೆಳೆದವರ ಉಳಿದವರ ಜೀವಗಳ ಹಗಲಾಗ ಹೊಡೆದಾರ ಟಾರ,
ಹಗಲಾಗ ಹೊಡೆದಾರ ಟಾರ.
ನೀ ಹೋದ ಮರುದಿನ ಮೊದಲಂಗ ನಂಬದುಕು ಆಗ್ಯಾದು ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಎಷ್ಟಂತ ಉರಿತಾರ ಎಷ್ಟಂತ ಹರಿತಾರ, ತಾಳದ ಕುಮಿತಿಯುಂಟು ಇಲ್ಲಿ. ತಾಳಿ ತಾಳಿಯು ಒಮ್ಮೆ ಚೇಳಾಗಿ ಕುಟುಕುವನು, ಸಾಮಾನ್ಯನಲ್ಲೋ ಬಡಜೀವಿ, ಸಾಮಾನ್ಯನಲ್ಲೋ ಬಡಜೀವಿ. ದುಡಿದುಂಡು ಹುಟ್ಟಿರಲು ಕತ್ತಲಿರುವ ತನಕ ಕೋತಿಗಳು ಹೊತ್ತಾವ ಜೋರ.
ರೋಡಿಗಿದ್ದವರೆಲ್ಲ ಗ್ವಾಡ್ಯಾಗ ಕುಂತಾರ,
ಇನ್ನಿಲ್ಲ ನಮ ದಾರಿ ದೂರ, ಇನ್ನಿಲ್ಲ ನಮ ದಾರಿ ದೂರ. ನೀ ಹೋದ ಮರುದಿನ ಮೊದಲಂಗ ನಂ ಬದುಕು ಆಗ್ಯಾದೋ ಬಾಬಾ ಸಾಹೇಬ.
ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು
ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ.
ಅಷ್ಟು ಒದ್ದಾಡಿದಕ್ಕೆ ಹಿಂಗೈತೆ ನಮ್ಮ ಬದುಕು,
ತಿಳಿಯಿತೆ ಈಗ್ಲಾದ್ರೂ ತಮ್ಮ, ತಿಳಿಯಿತೆ ಈಗ್ಲಾದ್ರೂ ತಮ್ಮ. ನೀ ಹೋದ ಮರುದಿನ ಮೊದಲಂಗ ನಂ ಬದುಕು ಆಗ್ಯಾದೋ ಬಾಬಾ ಸಾಹೇಬ.
ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು
ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ಧನ್ಯವಾದಗಳು.